ಹುಲ್ಕೂರು ಗ್ರಾಮ ಪಂಚಾಯತಿ ಬಳಿ ಸೇರಿರುವ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಹುಲ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಅನೇಕ ನಿವೇಶನ ರಹಿತ ರೈತರನ್ನು ಗುರುತಿಸಿ ಹಾಗೂ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಆ ಗ್ರಾಮದಲ್ಲಿರುವಂಥ ಸರ್ಕಾರಿ ಜಮೀನನ್ನು ಗುರುತಿಸಿ ಪ್ರತ್ಯೇಕವಾಗಿ ಮನೆ ಹಾಗೂ ಸೈಟನ್ನು ನೀಡಬೇಕು ಅನ್ನುವ ಉದ್ದೇಶದಿಂದ ನಮ್ಮ ಒಂದು ದಲಿತ ಸಂಘರ್ಷ ಸಮಿತಿ ಸಂಘಟನೆ ವತಿಯಿಂದ ಈ ದಿನ ಆ ಒಂದು ಸುತ್ತೋಲೆಯನ್ನು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನೀಡಲು ಈ ದಿನ ಇಲ್ಲಿ ಸೇರಿರ್ತೇವೆ. ಈ ಒಂದು ಸುತ್ತೋಲೆಯನ್ನು ನಮ್ಮ ತಾಲೂಕು ಸಂಚಾಲಕರಾದಂಥ ನಮ್ಮ ರಾಮಪ್ಪನವರು ವಿವರಿಸುತ್ತಾರೆ.
ಬಂಧುಗಳೇ, ಏನು ಇವತ್ತಿನ ದಿವಸ ಹುಲ್ಕೂರು ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮದ ಫಲಾನುಭವಿಗಳನ್ನು, ನಿವೇಶನ ರಹಿತ ಫಲಾನುಭವಿಗಳನ್ನು ಗುರುತಿಸಿ ಕೆಲವು ಅರ್ಜಿಗಳನ್ನು ಕೂಡ ಇವತ್ತು ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದೀವಿ. ಹಿಂದೆ ಸುಮಾರು ಕೂಡ ಒಂದು ತಿಂಗಳಿಂದ ಕೂಡ ನಾವು ಗ್ರಾಮ ಪಂಚಾಯತಿಗಳಿಗೆ, ಎಲ್ಲ ಗ್ರಾಮ ಪಂಚಾಯತಿಗಳು ನಿವೇಶನ ರಹಿತರ ಅರ್ಜಿಗಳನ್ನು ಹಾಕಿದ್ದಾರೆ. ಅದರ ಸಲುವಾಗಿ ಇವತ್ತು ಗ್ರಾಮ ಪಂಚಾಯತಿಯ ಹುಲ್ಕೂರು ಗ್ರಾಮ ಪಂಚಾಯತಿಯ ಮಾನ್ಯ PDO ಅವರಿಗೆ ಮನವಿಯನ್ನು ಕೊಡುವ ಮುಖಾಂತರ ಬಂದಿದ್ವಿ. ಏನಂದರೆ, ಹೀಗೆ ಆದೇಶವನ್ನು ಈಗಾಗಲೇ ಸರ್ಕಾರ ಒಂದು ಆದೇಶ ಸುತ್ತೋಲೆ ಹೊರಡಿಸಿದೆ. ಎಲ್ಲ ಕೂಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಹಳ್ಳಿಗಳಲ್ಲೂ ನಿವೇಶನ ರಹಿತರಿಗೆ ಫಲಾನುಭವಿಗಳನ್ನು ಗುರುತಿಸಿ ಆ ಜನಗುಣ ಅನುಗುಣವಾಗಿ ಒಂದು 2 ಎಕರೆಯಿಂದ 3 ಎಕರೆವನ್ನು ಜಾಗವನ್ನು ಗುರುತಿಸ್ಕೊಡ್ಬೇಕಂತ ಕೂಡ ಸರ್ಕಾರ ಒಂದು ಆದೇಶ ಕೊಟ್ಟಿದೆ. ಅದ್ರ ಗುಣವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ರ ಬಗ್ಗೆ ಒಂದು ಸಭೆ ಮಾಡಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ರೆಜುಲೇಷನ್ ಮಾಡಿ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನು ಮೇಲಿನ ಅಧಿಕಾರಿಗಳಿಗೆ, DCಗೆ ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕು. ಅದ್ರ ಪರವಾಗಿ ಇವರಿಗೆ ನಾವೊಂದು ಮನವಿ ಕೊಡ್ಬೇಕಂತೇಳಿ ಸುಮಾರು ವರ್ಷಗಳಿಂದ ಕೂಡ ದಲಿತ ಸಂಘರ್ಷ ಸಮಿತಿ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದೆ. ಒಂದು 20 ವರ್ಷಗಳಿಂದ ಕೂಡ ಈ ಹೋರಾಟ ಒಂದು ಮುಂದೂಡಲಾಗಿ ಬರ್ತದೆ. ಇದುವರೆಗೂ ಕೂಡ ನಮಗೆ ಆ ಫಲ ಸಿಕ್ಕಿಲ್ಲ. ಈಗಲೂ ಕೂಡ ಗ್ರಾಮ ಪಂಚಾಯತಿಗಳಿಗೆ ಅಲ್ದಾಡುವಂಥ ಪರಿಸ್ಥಿತಿ ಆಗಿದೆ. ಒಂದು ಕುಟುಂಬದಲ್ಲಿ 5 ಜನದಿಂದ 10 ಜನ ವಾಸವಾಗಿ ಅಂತ ಹಳ್ಳಿಗಳಲ್ಲಿ ಕೂಡ ಮಲಗೋಕೆ ಜಾಗ ಇರ್ತಾ ಇಲ್ಲ. ಮಳೆ ಬಂದರೆ ವಾಸಕ್ಕೆ ಜಾಗ ಇಲ್ಲ. ಒಂದೇ ಮನೆಯಲ್ಲಿ ಕೂಡ ವಾಸ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತದೆ. ಅದ್ರ ಸಲುವಾಗಿ ಇದನ್ನ ಸಂಬಂಧಪಟ್ಟಾಗಿ ಮೇಲಿನ ಅಧಿಕಾರಿಗಳು ಇದ್ರಿಗೆ ಈ ಸರ್ಕಾರಕ್ಕೆ ಒಂದು ಮನವಿ ಕೊಡಬೇಕು, ಅವರು ಸುತ್ತೋಲೆ ಮಾಡಿ ಅಂತೇಳಿ ಇವತ್ತು ಇವರಿಗೆ ಒಂದು ಮನವಿಯನ್ನು ಕೊಡೋಕೆ ನಾವೆಲ್ಲ ಕೂಡ ಬಂದಿದ್ದೀವಿ. ಇಲ್ಲಿ ಕೆಲವರು ಈ ಗ್ರಾಮದವ್ರು ಬಂದಿದ್ದಾರೆ. ಏನೋ ನಾವು ಅವ್ರಿಗೇನಿದೆ ಸೈಡ್ಗಳು, ನಮಗೆ ಮನೆಯೆಲ್ಲ ಕಟ್ಕೊಳ್ಳೋಕೆ ಜಾಗ ಇಲ್ಲ, ನಮಗೆ ತುಂಬ ತೊಂದರೆ ಆಗ್ತಿದೆ ಅಂತೇಳಿ ಕೂಡ ನಮಗೆ ಒಂದು ಸಂಘಟನೆಗೆ ಒಂದು ಮನದಟ್ಟು ಮಾಡಿದ್ದಾರೆ. ಅದ್ರ ಸಲುವಾಗಿ ಇವತ್ತು ನಾವು ಹುಲ್ಕೂರು ಗ್ರಾಮ ಪಂಚಾಯತಿಗೆ ನಾವು ಒಂದು ಮನವಿಯನ್ನು ಕೊಡೋಕೆ ಬರ್ತಿದ್ದೀವಿ. ದಯವಿಟ್ಟು ಇದನ್ನ ಮಾನ್ಯ PDO ಸಾಹೇಬರು ಇದರಿಗೆ ಸರ್ಕಾರಕ್ಕೆ ಏನು ಸುತ್ತೋಲೆ ಕಳಿಸ್ತಾರೋ ಅದು ಕೊಟ್ಟು ನಮಗೆ ಈ ಫಲಾನುಭವಿಗಳಿಗೆ ಸೂಕ್ಷ್ಮ ಜಾಗವನ್ನು ಗುರುತಿಸ್ಕೊಡ್ಬೇಕೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಮತ್ತು ಈ ಸುತ್ತಮುತ್ತಲಿನ ನಿವೇಶನ ರಹಿತ ಫಲಾನುಭವಿಗಳೆಲ್ಲ ಬಂದಿದ್ದಾರೆ. ಈಗ ನಾವು ಒಂದು ಮಾತು ಹೇಳ್ತೀನಿ ಅಷ್ಟೇ, ಬೇರೆ ಏನು ಹೇಳಕ್ಕೆ ಹೋಗ ಯಾಕಂದ್ರೆ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ಅಭಿವೃದ್ಧಿ ಅಧಿಕಾರಿಗಳು, ಹುಲ್ಕೂರು ಅಭಿವೃದ್ಧಿ ಅಧಿಕಾರಿಗಳು ಸರ್ಕಾರ ಏನು ಸುತ್ತೋಲೆ ಹೊರಡಿಸಿದೆಯೋ ಅದಕ್ಕೆ ಮಿಂಚಿ ಮಾನವೀಯತೆಯಿಂದ ಬಡ ಜನರು ಜಾಸ್ತಿ ಇದ್ದಾರೆ, ಫಲಾನುಭವಿಗಳಿದ್ದಾರೆ. ಅಭಿವೃದ್ಧಿ ಅಧಿಕಾರಿಗಳು ಇದು ಒಂದು ಮಾಡಬೇಕಷ್ಟೇ, ಮಾನವೀಯತೆಯಿಂದ ಸ್ವಲ್ಪ ಕೆಲಸ ಮಾಡಬೇಕು. ಮಿಕ್ಕಿದೆಲ್ಲ ಸರ್ಕಾರ ನೋಡ್ಕೊತದೆ. ಇವರು ಮನಸ್ಸು ಮಾಡಿ ಆ ಕೆಲಸ ಮಾಡಬೇಕು ಅಂತಲೇ ನನ್ನ ಒಂದು ಅಷ್ಟೇ.
ಶೀಘ್ರವಾಗಿ ಮಾಡಬೇಕು.
ಇಂದ ಗ್ರಾಮಸ್ಥರು ಸೇರಿಕೊಂಡು ಸಂಘಟನೆ ವತಿಯಿಂದ ಅರ್ಜಿ ಕೊಟ್ಟಿದ್ದಾರೆ. ವಸತಿ ರಹಿತರದ್ದು ಪಟ್ಟಿನಲ್ಲಿ ಪರಿಶೀಲನೆ ಮಾಡಿಬಿಟ್ಟು ಅಗತ್ಯ ಕ್ರಮ ತಗೊಳ್ಳಿ ಅಂತ. ಪಂಚಾಯತ್ ರಾಜ್ ಕಾಯ್ದೆ ಅನ್ವಯ ನಮ್ಮಲ್ಲಿ ಏನು ಗೈಡ್ಲೈನ್ಸ್ಗಳ ಪ್ರಕಾರ ಇರುತ್ತೆ ಅದರ ಪ್ರಕಾರ ನಾನು ಅಗತ್ಯ ಕ್ರಮ ತಗೊಂಡು ಮೇಲಧಿಕಾರಿಗಳಿಗೆ ವರದಿ ಕಳಿಸ್ಕೊಡ್ತೀನಿ. ಅಲ್ಲಿಂದ ಮುಂದೆ ಅಲ್ಲಿ ಬಂದಾದಮೇಲೆ ಇವರು ಪ್ರತ್ಯೇಕ ಗ್ರಾಮ ಸಭೆ ಮಾಡಬೇಕಾಗ್ತದೆ. ಇದು ಬರೀ ಈ ಅರ್ಜಿ ಇಟ್ಕೊಂಡ್ರೆ ಇದಾಗೋದಿಲ್ಲ. ಇಂಡಿವಿಜುವಲ್ ಆಗಿ ನಮ್ಗೆ ಅರ್ಜಿಗಳು ಪ್ಲಸ್ ಆಧಾರ್ ಕಾರ್ಡ್ಗಳು ಮತ್ತು ರೇಷನ್ ಕಾರ್ಡ್ಗಳು ಜೆರಾಕ್ಸ್ಗಳ ಸಮೇತ ಹಾಕಿ ಪ್ರತಿಯೊಬ್ಬರು ಅರ್ಜಿ ಕೊಡಬೇಕಾಗ್ತವೆ. ಅದು ಅರ್ಜಿ ಕೊಟ್ಟಾದ ಮೇಲೆ ನಾವು ಅದು ಅಲೋಕೇಶನ್ ಬಂದಾದ್ಮೇಲೆ ಎಷ್ಟು ಜನಕ್ಕೆ ಅಲೋಕೇಶನ್ ಮಾಡುತ್ತೆ ಅಂತ ಬಂದಾದ್ಮೇಲೆ ನಾವು ಸ್ಪಾಟಿಗೆ ಹೋಗ್ಬೇಕಾಗತ್ತೆ. ಸ್ಪಾಟಿಗೆ ಹೋಗಿ ಅವರು ಫಲಾನುಭವಿ ಅರ್ಹ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡಿ ಆ ಅಗತ್ಯ ಕ್ರಮಕ್ಕೆ ನಾನು ಏನು ಶಿಫಾರಸು ಮಾಡ್ಬೋದು ಅದಷ್ಟನ್ನು ನಾನು ಮಾಡ್ತೀನಿ.
ಈಗ ಫಲಾನುಭವಿಗಳನ್ನ ಸಂಘಟನೆಯವ್ರಿಗೆ ಗುರುತಿಸ್ಕೊಡ್ಬೇಕಾ, ಇಲ್ಲ ನೀವೇ ಸರ್ವೆ ಮಾಡಿ ತಗೊಳ್ತೀರಿ?
ಇಲ್ಲ, ನೀವು ಅವ್ರ ಅರ್ಜಿ ಕೊಡಲಿ, ಅವರು ಗ್ರಾಮಸ್ಥರ ಅರ್ಜಿ ಕೊಡಲಿ ಅಂದರೆ ಇವಾಗ ಇದನ್ನ ನಾನು ಸಾಹೇಬ್ರಿಗೆ ಕಳ್ಸ್ಕೊಡ್ತೀನಿ, ನಾನು ಇದನ್ನ ಈ ಥರ ಕೇಳಿದ್ದಾರೆ ಅಂತ.
ಹ್ಞೂ,
ಇದಾದ್ಮೇಲೆ ಅವರು ಬೆನಿಫಿಷರೀಸ್ ಅವರೇ ಒಂದು ಅರ್ಜಿಗಳು ಬರೆದು ಬಿಟ್ಟು ಒಂದು ವೈಟ್ ಪೇಪರಲ್ಲಿ ಅರ್ಜಿ ಬರೆದ್ಬಿಟ್ಟು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಎರಡನ್ನು ಪಿನ್ ಮಾಡಿಬಿಟ್ಟು ಸಪ್ರೇಟಾಗಿ ಅರ್ಜಿ ಕೊಡಬೇಕಾಗ್ತದೆ.
ರೇಷನ್ ಕಾರ್ಡು.
ಅದು ಕೊಟ್ಟಾಗ ಏನು ಮಾಡ್ತೇವೆ, ಅದನ್ನು ನಾವು ಲಿಸ್ಟ್ ತೊಗೊಳ್ತೀವಿ. ಲಿಸ್ಟ್ ತೊಗೊಂಡು ಅದನ್ನು ತಹಸೀಲ್ದಾರ್ ಆಫೀಸಿಗೆ ಕಳಿಸ್ಬೇಕಾಗತ್ತೆ. ಕಳಿಸಿದ್ದಾದ್ಮೇಲೆ ಅಲ್ಲಿಂದ ಅವರು ವೆರಿಫೈ ಮಾಡಿ ಅಂತ ಕಳಿಸಿದಾದ್ಮೇಲೆ ನಾವು ಡೋರ್ ಟು ಡೋರ್ ಹೋಗ್ತೀವಿ. ಇವರು ನಿಜವಾಗ್ಲೂ ಇವ್ರಿಗೆ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಪರಿಶೀಲನೆ ಮಾಡಬೇಕಾಗತ್ತೆ. ಅವಾಗ ಇಲ್ಲಿ ಪಬ್ಲಿಕ್ ಮುಂದ್ಗಡೆ ಡಿಸೈಡ್ ಆಗುತ್ತೆ ಇವ್ರಿಗೆ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದು. ಅಲ್ಲಿ ಅವಶ್ಯಕತೆ ಇದೆ ಅಂತ ಕನ್ಫರ್ಮ್ ಆದರೆ ನಾವು ಅಷ್ಟು ಜನದ್ದು ಹೆಸರುಗಳು ಹಾಕ್ಬಿಟ್ಟು ಇಂತಿಂಥವ್ರ ಡೀಟೇಲ್ಸ್ಗಳು ಇಂತಿಂಥ ಕಮ್ಯುನಿಟಿಗೆ ಸಂಬಂಧಪಟ್ಟವ್ರು ಇಷ್ಟು ಜನಕ್ಕೆ ಬೇಕು ಅಂತ ಅಂದ್ಬಿಟ್ಟು ನಾವು ಅವಾಗ ಕಳಿಸ್ಕೊಡ್ತೀವಿ.
ಆಯ್ಕೆ ಮಾಡಿ ಕಳಿಸ್ತೀವಿ.
ಸರ್ ಈಗ
ಆಯಿತಾ? ಹಾಂ,
ತುಂಬ ಚಿಕ್ಕ ಚಿಕ್ಕವಾಗಿದ್ದಾವೆ. ಅದರಲ್ಲಿ ವಾಸವಾಗೋಕ್ಕೂ ತುಂಬ ಕಷ್ಟ ಆಗಿದೆ. ಒಂದೇ ಮನೆಯಲ್ಲಿ 4 ಜನ ವಾಸವಾಗಿದ್ದಾರೆ. ಅಂಥವ್ರಿಗೆ ಒಂದು ಎರಡೆರಡು ಮನೆ ಕೊಡಬೇಕು. 3 ಜನ ಇದ್ದಾರೆ ಒಂದೇ ಮನೆಯಲ್ಲಿ ಕೌರ್ಗನಹಳ್ಳಿಯಲ್ಲಿ. ತುಂಬ ಇಕ್ಕಟ್ಟು. ಆ ಮಕ್ಕಳು ಮರಿ ಪಾಪ ಒದ್ದಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಬಂದು GP ಮಾಡಿದ್ರು ಅವ್ರ ಜಾಗನೇ ಇಲ್ಲ. ಅಲ್ಲಿ ಹೊಲಗಳಲ್ಲಿ ಇದ್ದಾವೆ, ಅಲ್ಲಿ ಕಟ್ಕೊಳ್ಳೋಕೆ ಅವ್ರಿಗೆ ಜಾಗಗಳಿಲ್ಲ. ಊರಲ್ಲಿದ್ದರೆ ಒಂದು ಸೈಕ್ರ ಇರ್ತದೆ ಮಕ್ಳಿಗೆಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಆದಷ್ಟು ಬೇಗ ಮನೆಗಳು ಗುರುತಿಸ್ಬೇಕು ಅಂತ ನಮ್ಮ ಮನವಿ ಸರ್.
ರೈಟ್.
ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ಬನ್ರಿ. ಇಲ್ಲಿ ಈಗ ಅವರು ಈ ಕಡೆ ಬನ್ನಮ್ಮ, ಈ ಕಡೆ ಬನ್ರಿ.
ಬನ್ರಿ ಈ ಕಡೆ.
ಇವರಿಗೆ 20 ವರ್ಷದಿಂದ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇವರೆಲ್ಲ ಫಲಾನುಭವಿಗಳು ಕೂಡ ಕೊಟ್ಟಿದ್ದಾರೆ, ಏನೋ ಮನವಿ ಕೊಟ್ಟಿದ್ದಾರೆ, ಏನೋ ಅರ್ಜಿಗಳು ಕೊಟ್ಟಿದ್ದಾರೆ, ಏನಂತ ನಮಗೆ ನಿವೇಶನ ರಹಿತರಿಗೆ ಅಂತೇಳಿ. ಈಗ ತೆಗಿಯಮ್ಮ ನೀವು. ಈಗ ಮನವಿ ಕೊಟ್ಟು 20 ವರ್ಷದಿಂದ ಕೂಡ ಇದೇ ಭಾಗದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೋಡಹಳ್ಳಿ ಜಿಲ್ಲೆಯಲ್ಲಿ ವಾಸವಾಗಿದ್ದಾರೆ. ಸುಮಾರು 50 ಮನೆಗಳ 20-25 ಮನೆಗಳಿದೆ. ಈ ಸರ್ಕಾರಕ್ಕೆ ಕಂಡಿಲ್ಲ. ಯಾವಾಗಲೂ ಬರ್ತಾರೆ ಹೋಗ್ತಾರೆ, ನಾವು ಏನೋ ಒಂದು ಬೇಡಿಕೆಗಳು ಕೊಟ್ಬಿಟ್ಟು ನಾವು ಮಾಡ್ಕೊಡ್ತೀವಿ ಅಂತಾರೆ. 20 ವರ್ಷದಿಂದ ಕೂಡ ಯಾರೂ ಕೂಡ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಇದ್ರಿಗೆ ಏನು ಹೇಳ್ತೀವಿ ಸರ್? ಇಲ್ಲಿರೋಂಥ PDOಗಳಾಗಲಿ, ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಎಲ್ಲರೂ ಇರ್ಬೋದು ಸ್ವಾಮಿ, ಅವ್ರು ಹೆಂಗೆ ಗುಡಿಸಲಲ್ಲಿ ಮಳೆ ಬಂದರೆ ಸುರಿತದೆ, ಮುಳುಗೋ ಕೂಡ ಜಾಗ ಆಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿದ್ದಾಗ ಏನು ಮಾಡ್ಬೇಕು ಅವರು? ಮಾತಾಡಮ್ಮ, ಎಷ್ಟು ವರ್ಷ ನೀವು ಇದ್ದೀರಿ ಅಂತ ಹೇಳ್ರಿ. ಅದರಲ್ಲಿ ಗುಡಿಸಲಲ್ಲಿ ಹೇಳ್ರಿ, ಮಾತಾಡ್ರಿ.
పంచాయతీకి అర్జీ ఇలేదా మీరు? ఇట్లా మాకు ఇల్లు కావాలి, ఓటంతా ఉందే మీది ఊర్లే?
జోరుగా మాట్లాడంట.
ఏం చెప్తారు పీడిఓ అర్జీ ఇచ్చినప్పుడు?
చేస్తాము చేస్తాము, వచ్చినప్పుడు చేసిస్తాము అంటారు. ఇంకేం చేసేది?
ఎన్నేళ్ళు ఇంకా ఉండాలి మీరు?
18 ఏళ్ళు ఇంకా ఉన్నాం.
అడగండి పీడిఓ.
అడుగుతా ఉన్నాము.
ಈಗ ಈ ಬಡ ಜನರಿಗೆ ಸರ್ಕಾರಕ್ಕೆ ಓಟ್ ಹಾಕೋ ಅಧಿಕಾರ ಇದೆ, ಎಲ್ರಿಗೂ ಆಧಾರ್ ಕಾರ್ಡ್ ಇದೆ, ಐಡೆಂಟಿ ಕಾರ್ಡ್ ಇದೆ, ಎಲ್ರಿಗೂ ಇದೆ. ಆದ್ರೆ ಅವರು ಅವರ ಅಲ್ಲಿ ಅವರು ಆ ಊರಲ್ಲಿ ಇದ್ದು ಮನೆ ಕಟ್ಕೊಳಕ್ ಅವ್ರಿಗೆ ಯೋಗ್ಯತೆ ಇಲ್ವಾ? ಸರ್ಕಾರ ಇದನ್ನ ಗುರುಸ್ಲಿಲ್ವಾ? ಸರ್ಕಾರಕ್ಕೆ ಮಾತ್ರ ಓಟ್ ಹಾಕಕ್ಕೆ ಅಧಿಕಾರ ಇದೆ, ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ಬಟ್ ಅವ್ರಿಗೆ ಮನೆ ಇಲ್ಲ. ಅವ್ರಿಗೂ ಮನೆ ಕೊಟ್ರೆ ಅವ್ರಿಗೂ ಒಂದು
చెప్పినప్పుడు అంతా చేయిస్తాము చేయిస్తాము అని చెప్తారు మేడం. మాకు చేయను లేదు, ఏమీ లేదు సార్.
ಅದೇ ಹೇಳ್ತಾ ಇರೋದು.
ತೆಗೆಯಮ್ಮ ಬಟ್ಟೆ, ಯಾರಮ್ಮ ಅವರು ಬಟ್ಟೆ ತೆಗೆಯಮ್ಮ ಮನೇಲಿ.
ಪ್ರತಿಯೊಬ್ಬರಿಗೂ ಅದೇ ಸರ್ಕಾರ
ಅವ್ರ ಕೈಯಲ್ಲೇ ಕೊಡಿಸಿ ಒಂದು ಅರ್ಜಿ, ಒಂದೆರಡು ಅರ್ಜಿ.
ಅವ್ರಿಗೆ ಮನೆ
ಎಲ್ಲ ಅವ್ರನ್ನ ಮುಂದೆ ಕಳ್ಸ್ಬಿಡುದು.
ನೀವು ಹೋಗ್ರಿ.
ಅಲ್ಲಿ ಓಟ್ ಹಾಕಕ್ ಮಾತ್ರ ಜನ ಬೇಕು.
ಅದೇ ಜನಪ್ರತಿನಿಧಿ ಸರ್ಕಾರ ಆಗಿರೋದು.
ಬೇಡ.
ಸರ್ಕಾರಕ್ಕೆ ಓಟ್ ಹಾಕಕ್ಕೆ ಮಾತ್ರ ಅವ್ರ್ದು ಐಡಿ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು. ಮನೆ ಕುಟ್ಕೊಳ್ಳೋಕೆ
ಇರಿ ಇರಿ ಇರಿ, ಒಂದು ನಿಮಿಷ ಸರ್. ಈಗ ಏನು ಜಾಗ, ಮನೆ ಕಟ್ಕೊಳ್ಳೋಕೆ ಜಾಗ ಇಲ್ಲ ಅಂತೇಳಿ ಏನು ಅರ್ಜಿ ಕೊಡೋಕೆ ಬಂದಿದಾರೋ ಇವರು ಓಟ್ ಹಾಕಿ ಗೆಲ್ಸಿರ್ತಕ್ಕಂಥ ಮೆಂಬರ್ನ ಕೇಳಿದ್ರೆ ಇವಾಗ ಬರ್ತದೆ, ನಾಳೆ ಬರ್ತದೆ, ಅವ್ರಿಗೆ ಅಷ್ಟು ಕೊಡಬೇಕು, ಇವ್ರಿಗೆ ಇಷ್ಟು ಕೊಡಬೇಕು, ನಿಮ್ಮಿಂದ ಆಗ್ತದ ಹೋಗ್ತದ ಅಂತೇಳಿ ಇದು ಬ್ಯಾಲೆನ್ಸ್ ಮಾಡ್ತಾರೆ. ಮತ್ತೆ ಓಟ್ಗೆ ಹೋಗ್ತಾರೆ, ಮತ್ತೆ ಓಟ್ ಹಾಕ್ಸ್ಕೊಂತಾರೆ. ಎಂತ ಜನಪ್ರತಿನಿಧಿಗಳು ಸರ್ ಇವ್ರು.
ನಾವ್ ಹೇಳ್ತಾ ಇರೋದು ಅದಲ್ಲ, ಅದು ಬೇಡ.
ದಾರಿ ಬಿಡ್ರಿ
ಊರಿನ ಮೆಂಬರ್ 5 ವರ್ಷಕ್ಕೊಂದ್ಸತಿ ಅವ್ರನ್ನ ಯಾಮಾಸೇ ಓಟ್ ಹಾಕ್ಸ್ಕೊತಾ ಇದ್ದಾರೆ.
ಕೊಡ್ರಮ್ಮ ಯಾರು.
ಕೊಡ್ರಿ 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 ಎಲ್ಲ ಕೊಡ್ರಿ. ಸ್ವಲ್ಪ
ಜರ ಇದೆ ಫಿರ್ಕೋ ದಿಯೋ ಕ್ಯಾಮ್ರಾ ತರ ಫಿರ್ಕೋ ದಿಯೋ.
ಮೂತಿಗೆ ಬಟ್ಟೆ ತೆಗಿಯಮ್ಮ, ಕಾಣಿಸ್ಲೆ ಮಕ ಕಾಣಿಸ್ಲೆ.
ವೈಸಾ ಜರ ಠಾಕು ದಿಯೋ.
ಕೊಡಮ್ಮ ಕೊಡಮ್ಮ ಕೊಡ್ರಮ್ಮ ಎಲ್ಲ ಒಂದೊಂದೇ ಕೊಡ್ರಮ್ಮ ಎಲ್ರಿಗೂ.
ಇತ್ ಕಡೆ ಅಕ್ಕ, ಇತ್ ಕಡೆ ತಿರ್ಸಿ ಕೊಡಿ.
ಕೊಡಮ್ಮ.
ಕೊಟ್ಟಿದ್ದವರು ಬನ್ನಿ, ಕೊಟ್ಟಿದ್ದವರು ಹಿಂದೆ ಬನ್ನಿ.
ಅವ್ರಿಗೆಲ್ಲ ಒಂದು ಅಕ್ನಾಲಜ್ಮೆಂಟ್ ಕೊಡಿಸ್ಬಿಡಿ. ಅಕ್ನಾಲಜ್ಮೆಂಟ್ తీయించి.
ಇಲ್ಲ ಎಲ್ಲ ಒಂದೊಂದು ಜೆರಾಕ್ಸ್ ಆಗ್ಬಿಟ್ಟು ಅವ್ರು ಕೊಟ್ಬಿಡಿ ಸರ್.
ಒಂದು ಲಿಸ್ಟ್ ಮಾಡು ಕ್ಲೀನಾಗಿ, ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಒಂದು ಲಿಸ್ಟ್ ಮಾಡು. ಲಿಸ್ಟ್ ಮಾಡ್ಬಿಟ್ಟು ಇವರ ಅರ್ಜಿಗಳನ್ನ ನಾವು ಸ್ವೀಕಾರ ಮಾಡಿ. ಅಮ್ಮ, ನೀವು 18 ವರ್ಷ, ಒಂದು ನಿಮಿಷ ತಾಯಿ, ನೀವು 18 ವರ್ಷ 20 ವರ್ಷ ಅವ್ರು ರೆಗ್ಯುಲರ್ ಆಗಿ ಬಂದು ಅರ್ಜಿ ಕೊಡ್ತೀವಿ, ಅದ್ರದ್ದು ನಾನು ನಿಮ್ಗೇನು ಮಾತಾಡಕ್ ಹೋಗಲ್ಲ. ಈಗ ನಮ್ಮ ರಾಮಣ್ಣ ಅಂದ್ರು ಇದ್ರ ಬಗ್ಗೆ ನೀವೇನಾದ್ರು ಉತ್ತರ ಹೇಳ್ಬೇಕು ಅಂತ. ನಾನು ಇಲ್ಲಿಗೆ ಬಂದು 6 ತಿಂಗಳಾಗಿದೆ. 6 ತಿಂಗಳಾದ್ಮೇಲೆ 6 ತಿಂಗಳಲ್ಲಿ ನನಗೆ ಯಾರು ನನಗೆ ನಿವೇಶನ ಬೇಕು, ವಸತಿ ಬೇಕು ಅಂತ ಯಾರು ಬಂದು ಅರ್ಜಿ ಕೊಟ್ಟಿಲ್ಲ. ಇದಕ್ಕೆ ಮುಂಚೆ ಏನ್ ಕೊಟ್ಟಿದಾರೋ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ನೀವು ಅರ್ಜಿ ಕೊಟ್ಟಿದ್ದೀರಾ, ನಾನು ಇದ್ರ ಬಗ್ಗೆ ನನ್ನ ಒಂದು ಪಂಚಾಯತ್ ರಾಜ್ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೋದು ನಾನು ತಗೊಳ್ತೇನೆ.
ಸರಿ ಸರ್, ಕೊಡಿ ಸರ್.
ಕೊಡ್ತಾ ಈ ಕಡೆ
ಇನ್ಯಾರನ್ನ ಇದಾರ ಅಪ್ಲಿಕೇಶನ್ ಕೊಡೋದು ಅರ್ಜಿಗಳು?